ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರೆ ಕೊಟ್ಟಿರ್ತಕ್ಕಂಥ ರೀತಿಯಲ್ಲಿ ಎಲ್ಲ ದೇವಸ್ಥಾನಗಳನ್ನ ನಾವು ಸ್ವಚ್ಛ ಮಾಡಿ ಸುಣ್ಣ ಬಣ್ಣ ಹೊಡೆಯೋದ್ರ ಮುಖಾಂತರ ನಾವು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು. ಇದಕ್ಕೆ ಯಾರೇ ಅಡ್ಡಿಪಡಿಸಿದ್ರು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಕ್ರಮ್ ಪಾಷಾ DC ಅವ್ರು ಬಂದಿದ್ದಾದ್ಮೇಲೆ ಅವ್ರಿಗೆ ಅವ್ರ ಕಮ್ಯುನಿಟಿ ಮೇಲೆ ಹೆಚ್ಚಿಗೆ ಪ್ರೀತಿಯಾಗಿ ಬಹುಸಂಖ್ಯಾತ ಹಿಂದೂಗಳ ಮೇಲೆ ಅವರು ದಬ್ಬಾಳಿಕೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಎಲೆಕ್ಷನ್ ಕಟ್ಟಕ್ ಬಿಡಲ್ಲ, ಬಟ್ಟಿಂಗ್ ಕಟ್ಟಕ್ ಬಿಡಲ್ಲ, ಅದ್ ಮಾಡಕ್ ಬಿಡಲ್ಲ, ಅದಕ್ಕೆ ಪರ್ಮಿಷನ್ ಬೇಕು, ಇದಕ್ಕೆ ಪರ್ಮಿಷನ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅಕ್ರಮ್ ಪಾಷಾ ಅವರೇ, ನಾವೇನೋ ಬಂಟಿಂಗು ನಮ್ಮ ಇದ್ರಲ್ಲಿ ಕಟ್ಟಿದಿರಿ, ಶ್ರೀರಾಮಚಂದ್ರದ ಇವತ್ತು ಸಂಕ್ರಾಂತಿ ಹಬ್ಬ ನಾವು ಕಟ್ಟಿದಿರಿ, ನಿಮ್ಮಲ್ಲಿ ವರ್ಷ ಎಲ್ಲ ಹಸಿರು ಫ್ಲಾಗ್ಗಳು ಅಲ್ಲೆಲ್ಲೆಲ್ಲೆಲ್ಲ ಕಟ್ಟಿರ್ತೀರಲ್ಲ, ಅದನ್ನೆಲ್ಲ ಬಿಚ್ಚಿದ್ರೆ ಮಾತ್ರ ನಾವು ಇದನ್ನ ಬಿಚ್ಚೋದು, ಇಲ್ಲಾಂದ್ರೆ ಯಾವುದೇ ರೀತಿಯಲ್ಲಿ ನಮ್ಮ ಬಹುಸಂಖ್ಯಾತರ ವಿಷಯದಲ್ಲಿ ನೀವೇನಾದ್ರೂ ಬಂದು ಈ ರೀತಿ ಒಂದು ಕಮ್ಯುನಿಟಿಗೆ ಸಪೋರ್ಟ್ ಮಾಡೋಂಥ ರೀತಿಯಲ್ಲಿ ನೀವೇನಾದ್ರೂ ಮಾತಾಡಿದ್ರೆ ಪೊಲೀಸ್ ಇಲಾಖೆನೂ ನೀವು ದುರುಪಯೋಗ ಪಡಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಏನು ಪರಿಣಾಮ ಎದುರಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಗಮನದಲ್ಲಿ ಇಟ್ಕೊಳ್ಳಿ. ನಾವೆಲ್ಲ ಏನು ಬಹುಸಂಖ್ಯಾತರು, ಹಿಂದೂಗಳು, ಮುಸ್ಲಿಮ್ಸರು ಎಷ್ಟೋ ಜನ ಅಯೋಧ್ಯೆ ರಾಮ ಮಂದಿರ ಕಟ್ಟಬೇಕು ಅಂತ ಹೇಳಿ ಕಾತ್ರದಿಂದ ಕಾಯ್ತಾ ಇದ್ದ ಎಷ್ಟೋ ಜನ ಹೆಣ್ಮಕ್ಳು ಪಾದಯಾತ್ರೆಯನ್ನು ಹೋಗ್ತಾ ಇದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವ್ ಯಾಕೆ ಈ ತರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹಿಂದೆ ಜಮೀರ್ ಪಾಷಾ ಅವರು ಇದೇ ತರ ಮಾಡ್ತಾ ಇದ್ರು, ನೀವು ಬಂದು ಇದೇ ತರ ಮಾಡ್ತಾ ಇದ್ರಿ. ಇಲ್ಲೆಲ್ಲ ಇರ್ತಕ್ಕಂಥವ್ರು ಎಲ್ಲಾ ಜಾತಿ ಜನಾಂಗ ಇದ್ದಾರೆ, ಎಲ್ಲಾ ಜಾತಿ ಜನಾಂಗ ಮತ್ತೆ ಜಿಲ್ಲೆಗೆ ನೀವು ಜಿಲ್ಲಾಧಿಕಾರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಮರೆತು ದೇವಸ್ಥಾನ ಜಮೀನುಗಳನ್ನ ವಕ್ಫ್ ಬೋರ್ಡ್ಗೆ ಮಾಡೋಂಥದ್ದು, ಬೇರೆ ಬೇರೆ ಏನೇನ್ ನೀವು ಕೆಲಸಗಳನ್ನ ಮಾಡ್ತಾ ಇದ್ರಿ, ಇದನ್ನೆಲ್ಲ ಸಾರ್ವಜನಿಕರು ಗಮನಿಸ್ತಾ ಇದ್ದಾರೆ. ಇದು ಕಟ್ಟೆ ಹೊಡೆದ್ರೆ ಎಲ್ಲ ಜನ ಎಲ್ಲ ಬೀದಿಗೆ ಬಂದು ಹೋರಾಟ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ನೋಡ್ಕೊಳ್ಳಿ, ಈ ತರ ಯಾರೇ ಒಂದು ಕಮ್ಯುನಿಟಿ ಫೇವರ್ ಆಗಿ ಹೋದಂತ ಅಧಿಕಾರಿಗಳು ಅವ್ರು ಯಶಸ್ವಿ ಆಗಿದ್ದನ್ನ ನಾವು ನೋಡಿಲ್ಲ. ನಿಮ್ ಬಗ್ಗೆ DC ಅಂತ ಹೇಳ್ಬಿಟ್ಟು ಹೇಳಿ ಗೌರವ ಇದೆ, ವ್ಯಕ್ತಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿಯಲ್ಲಿ ನಮ್ಗೆ ಅಗೌರವ ಇದೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಹಿಂದೂಗಳ ಬಹುಸಂಖ್ಯಾತರ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡಬೇಡಿ. ನಿಮ್ಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರ, ಅದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿರ್ಬೋದು, ಬೇರೆ ಯಾರ್ಯಾರು ಆಗಿರ್ಬೋದು, ಚುನಾವಣೆಯಲ್ಲಿ ಗೆದ್ದಿದ್ರಿ, MLA ಆಗಿದ್ರಿ, ಅದಾಗಿದ್ದೀರಿ, ಇದಾಗಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಒಂದು ಕಮ್ಯುನಿಟಿಯವ್ರನ್ನ ನೀವು ಮೆಚ್ಚುವಂತ ಕೆಲಸಗಳನ್ನ ನೀವೇನ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರು ನೀವು ಎಲ್ಲ ಒಟ್ಟಿಗೆ ಸೇರ್ಕೊಂಡು. ಅದಕ್ಕೆ ನಾನು ಹೇಳಿದ್ದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ಏನು ಮೀಟಿಂಗ್ ಅಲ್ಲಿ ಡಿ ಆಫೀಸಲ್ಲೇ ಹೇಳಿದೆ ನಾನು, ನಿಮ್ಮ ಆಫೀಸಲ್ಲೇ, ನಿಮ್ಗೆ ಹಂಗೇನಾರು ರಾಜಕಾರಣಕ್ಕೆ ಬರ್ಬೇಕಂತಿದ್ರೆ ನಿಮ್ಮ DC ಸ್ಥಾನಕ್ಕೆ ರಿಸೈನ್ ಕೊಟ್ಟು ನೀವು ಬಂದು ಚುನಾವಣೆಗೆ ನಿಂತ್ಕೊಳ್ರಿ, ಅವಾಗ ನೋಡ್ರಿ ನೀವು ಯಾವ ತರ ಫಲಿತಾಂಶ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ. ಗೌರವ ಇದೆ DC ಅನ್ನೋ ಲೆಕ್ಕಾಚಾರ ಹುದ್ದೆ ಗೌರವ ಇದೆ, ದಯವಿಟ್ಟು ಅದನ್ನ ಉಳಿಸ್ಕೊಳ್ಳಿ. ನಮ್ಮಲ್ಲೆಲ್ಲ ಹಿಂದೂಗಳು ಶ್ರೀರಾಮ ಚಂದ್ರರ ಏನು ಪ್ರತಿಷ್ಠಾಪನೆ ಇದೆ, ನಾವೆಲ್ಲ ಅದ್ದೂರಿಯಾಗಿ ಯಾರಿಗೂ ಭಯ ಬೀಳ್ಬೇಕಾಗಿಲ್ಲ, ನಾವ್ ಯಾವ್ದು ಅನ್ಯಾಯ ಮಾಡಕ್ ಹೋಗಲ್ಲ.
ಯಾವುದು ತಪ್ಪು ಮಾಡಕ್ ಹೋಗಲ್ಲ. ನಾವೆಲ್ಲ ಅದ್ದೂರಿಯಾಗಿ ಎಲ್ಲ ಕಡೆ ಬಂಟಿಂಗ್ಸು ಮತ್ತೆ ಬ್ಯಾನರ್ಸ್ ಇನ್ನೊಂದು ಮತ್ತೊಂದು ಹಾಕೋದ್ರ ಮುಖಾಂತರ, ಎಲ್ಲ ಕಡೆ ಮಜ್ಜಿಗೆ ಪಾನಕ ಪ್ರಸಾದಗಳನ್ನು ಕೊಡೋದ್ರ ಮುಖಾಂತರ ನಾವು ಅದ್ದೂರಿಯಾಗಿ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಏನು 22ನೇ ತಾರೀಕು ನಡೀತೆ, ಅದರಲ್ಲಿ ನಾವು ಇಲ್ಲಿ ನಾವು ಎಲ್ಲ ದೇವಸ್ಥಾನಗಳನ್ನು ಶುದ್ಧ ಮಾಡೋದ್ರ ಮುಖಾಂತರ ಮತ್ತೆ ಸುಣ್ಣ ಬಣ್ಣ ಹೊಡೆಯೋದ್ರ ಮುಖಾಂತರ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು, ಹಬ್ಬದ ರೀತಿಯಲ್ಲಿ ಆಚರಿಸಬೇಕು ಅಂತ ಹೇಳಿ ಈ ಮೂಲಕ ಹೇಳ್ತೀನಿ. ಅದೇ ರೀತಿಯಲ್ಲಿ ಈ ದಿನ.